ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದೀವಿ ಮತ್ತೊಮ್ಮೆ ವೇದಿಕೆ ಮೇಲೆ ರಾಕ್ ಲೈನ್ ವೆಂಕಟೇಶ್ ಸರ್ ಅವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ತರುಣ್ ಕಿಶೋರ್ ಸುಧೀರ್ ಅವರು ನಿರ್ದೇಶಕರು ಶ್ರುತಿ ಮ್ಯಾಮ್ ಪದ್ಮ ವಸಂತಿ ಮ್ಯಾಮ್ ಕುಮಾರ್ ಗೋವಿಂದ್ ಸರ್ ಅವಿನಾ ಸರ್ ಬಿರಾದಾರ್ ಸರ್ ಆರಾಧನಾ ಅವರು ಮಾಸ್ಟರ್ ರೋಹಿತ್ ಮಾಸ್ತಿ ಅವರು ರವಿಚೇತನ್ ಅವರು ಜನೇಶ್ ಅವರು ಶ್ಯಾಮ್ ಸರ್ ಅವರು ಆನಂದ್ ಆಡಿಯೋ ಮೂಲಕ ಕೆಎಂ ಪ್ರಕಾಶ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ ರಾಕ್ಲೈನ್ ಎಂಟರ್ಟೈನ್ಮೆಂಟ್ ಮೂಲಕ ಹೊರಬರ್ತಿರುವಂತ ನಮ್ಮ ಚಿತ್ರ ಕಾಟೇರ ಕಾಟೇರ ಚಿತ್ರದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ಮೊದಲಿಗೆ ನಮ್ಮ ಸಿನಿಮಾದ ನಿರ್ಮಾಪಕರಾಗಿರುವಂತಹ ರಾಕ್ಲೈನ್ ವೆಂಕಟೇಶ್ ಅವ್ರವರು ತಿಳಿಸ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ